ಗಗನ ತಲೆ ನವಿರಾಗೆ ಪೆರೆ ತಾರೆ ಹೂವಾಗೆ ಜಗವೆಲ್ಲ ವಪುವಾಗೆ ಮಾಯೆ ಸತಿಯಾಗೆ ನಗುನಗುವ ಬೊಬ್ಬಿಡುವ ಜೀವಂತಾಡವ ರಸಿಕ ಭಗವಂತ ಶಿವರುದ್ರ ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗದ ಪ್ರತಿ ಸಾಲುಗಳು ಜೀವನದ ಗೂಢಾರ್ಥಗಳನ್ನು, ತಾತ್ವಿಕ ಚಿಂತನೆಗಳನ್ನು ಮತ್ತು ಮಾನವನ ಅಸ್ತಿತ್ವದ ಒಳನೋಟಗಳನ್ನು ಒಳಗೊಂಡಿದೆ. ಈ ಕಗ್ಗವು ಜಗತ್ತಿನ ಸೃಷ್ಟಿಯ ರಹಸ್ಯವನ್ನು, ಭಗವಂತನ ಲೀಲೆಯನ್ನು ಮತ್ತು ಜೀವನದ ತಾತ್ವಿಕತೆಯನ್ನು ಮನೋಜ್ಞವಾಗಿ ವರ್ಣಿಸುತ್ತವೆ. ಗಗನ ತಲೆ ನವಿರಾಗೆ ಎಂಬುದು ವಿಶ್ವದ ಸೃಷ್ಟಿಯ ಆರಂಭವನ್ನು ಸೂಚಿಸುತ್ತದೆ. ಗಗನವು ತಲೆಯಂತೆ ವಿಶಾಲವಾಗಿದೆ. ಅದು ನವಿರಾಗುವುದು ಎಂದರೆ ಶಾಂತವಾಗುವುದು, ಸ್ಥಿರವಾಗುವುದು. ಸೃಷ್ಟಿಯ ಮೊದಲು ವಿಶ್ವವು ಅವ್ಯಕ್ತ ಸ್ಥಿತಿಯಲ್ಲಿತ್ತು. ನಂತರ ಭಗವಂತನ ಇಚ್ಛೆಯಿಂದ ಅದು ವ್ಯಕ್ತವಾಗಲು ಪ್ರಾರಂಭಿಸಿತು. ಗಗನವು ನವಿರಾಗುವುದು ಎಂದರೆ ಅಲ್ಲಿನ ಶೂನ್ಯವು ಶಾಂತವಾಗುವುದು, ಶಕ್ತಿಯು ಕ್ರೋಢೀಕರಿಸುವುದು. ಇದು ಸೃಷ್ಟಿಯ ಮೊದಲ ಹಂತ. ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಗಗನತಲೆ ನವಿರಾಗೆ ಎಂದರೆ ಜ್ಞಾನದ ವಿಸ್ತಾರವು ಶಾಂತವಾಗುತ್ತದೆ. ಯಾವಾಗ ಜ್ಞಾನವು ಶಾಂತವಾಗುತ್ತದೆಯೋ ಆಗ ಸತ್ಯದ ಅರಿವು ಉಂಟಾಗುತ್ತದೆ. ಪೆರೆತಾರೆ ಹೂವಾಗೆ ಎಂದರೆ ನಕ್ಷತ್ರಗಳು ಹೂವಿನಂತೆ ಅರಳುತ್ತವೆ. ಇದು ಸೃಷ್ಟಿಯ ಸೌಂದರ್ಯವನ್ನು ವರ್ಣಿಸುತ್ತದೆ. ನಕ್ಷತ್ರಗಳು ದೂರದ ಆಕಾಶದಲ್ಲಿ ಮಿಂಚುತ್ತಿದ್ದರೆ ಹೂವುಗಳು ಭೂಮಿಯ ಮೇಲೆ ಅರಳುತ್ತವೆ. ಇಲ್ಲಿ ನಕ್ಷತ್ರಗಳು ಹೂವಿನಂತೆ ಅರಳುತ್ತವೆ ಎಂದರೆ ಅವುಗಳ ಪ್ರಕಾಶವು ಸೌಂದರ್ಯವನ್ನು ಸೃಷ್ಟಿಸುತ್ತದೆ. ಇದು ಸೃಷ್ಟಿಯ ಎರಡನೇ ಹಂತ. ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಪೆರೆತಾರೆ ಹೂವಾಗೆ ಎಂದರೆ ಜ್ಞಾನದ ಪ್ರಕಾಶವು ಸೌಂದರ್ಯವನ್ನು ಸೃಷ್ಟಿಸುತ್ತದೆ. ಯಾವಾಗ ಜ್ಞಾನವು ಸೌಂದರ್ಯವನ್ನು ಸೃಷ್ಟಿಸುತ್ತದೆಯೋ ಆಗ ಜೀವನವು ಆನಂದಮಯವಾಗುತ್ತದೆ. ಜಗವೆಲ್ಲ ವಪುವಾಗೆ ಎಂದರೆ ಇಡೀ ಜಗತ್ತು ದೇಹದಂತೆ ರೂಪುಗೊಳ್ಳುತ್ತದೆ. ಇದು ಸೃಷ್ಟಿಯ ಪೂರ್ಣತೆಯನ್ನು ಸೂಚಿಸುತ್ತದೆ. ಜಗತ್ತಿನಲ್ಲಿರುವ ಪ್ರತಿಯೊಂದು ವಸ್ತುವೂ ಭಗವಂತನ ದೇಹದ ಭಾಗವಾಗಿದೆ.
ಜಗತ್ತು ವಪುವಾಗುವುದು ಎಂದರೆ ಅದು ಒಂದು ಜೀವಂತ ದೇಹದಂತೆ ಕಾರ್ಯನಿರ್ವಹಿಸುವುದು. ಇದು ಸೃಷ್ಟಿಯ ಮೂರನೇ ಹಂತ. ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ ಜಗವೆಲ್ಲ ವಪುವಾಗೆ ಎಂದರೆ ಜೀವನದ ಪ್ರತಿಯೊಂದು ಅಂಶವೂ ಒಂದಕ್ಕೊಂದು ಸಂಬಂಧಿಸಿದೆ. ಯಾವಾಗ ಜೀವನದ ಪ್ರತಿಯೊಂದು ಅಂಶವೂ ಒಂದಕ್ಕೊಂದು ಸಂಬಂಧಿಸಿರುತ್ತದೆಯೋ ಆಗ ಜೀವನವು ಪೂರ್ಣವಾಗುತ್ತದೆ. ಮಾಯೆಯು ಭಗವಂತನ ಪತ್ನಿಯಂತೆ ಕಾರ್ಯನಿರ್ವಹಿಸುತ್ತದೆ. ಮಾಯೆಯು ಭಗವಂತನ ಶಕ್ತಿ, ಪ್ರಕೃತಿ. ಮಾಯೆಯು ಭಗವಂತನ ಇಚ್ಛೆಯಂತೆ ಕಾರ್ಯನಿರ್ವಹಿಸುತ್ತದೆ. ಮಾಯೆ ಸತಿಯಾಗಿ ಎಂದರೆ ಮಾಯೆಯು ಭಗವಂತನ ಶಕ್ತಿಯಾಗಿ ಕಾರ್ಯನಿರ್ವಹಿಸಿ ಜಗತ್ತಿನಲ್ಲಿ ಲೀಲೆಯನ್ನಾಡುತ್ತಾಳೆ.
ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಮಾಯೆ ಸತಿಯಾಗಿ ಎಂದರೆ ಜ್ಞಾನ ಮತ್ತು ಶಕ್ತಿಯು ಒಂದಾಗಿ ಕಾರ್ಯನಿರ್ವಹಿಸುತ್ತದೆ. ಯಾವಾಗ ಜ್ಞಾನ ಮತ್ತು ಶಕ್ತಿಯು ಒಂದಾಗಿ ಕಾರ್ಯನಿರ್ವಹಿಸುತ್ತದೆಯೋ ಆಗ ಜೀವನವು ಸಮೃದ್ಧವಾಗುತ್ತದೆ. ಭಗವಂತನು ನಗುತ್ತಾ, ಕೂಗುತ್ತಾ, ಜೀವಂತವಾಗಿ ಆಡುತ್ತಾ ರಸಿಕನಾಗಿರುತ್ತಾನೆ. ಭಗವಂತನು ಶಿವರುದ್ರನ ರೂಪದಲ್ಲಿ ಲೀಲೆಯನ್ನಾಡುತ್ತಾನೆ. ಇಲ್ಲಿ ಭಗವಂತನನ್ನು ರಸಿಕ ಎಂದು ಕರೆಯಲಾಗಿದೆ. ಭಗವಂತನು ತನ್ನ ಸೃಷ್ಟಿಯಲ್ಲಿ ಆನಂದವನ್ನು ಕಾಣುತ್ತಾನೆ. ಸೃಷ್ಟಿಯ ಪ್ರತಿಯೊಂದು ಅಂಶವನ್ನೂ ಆತನು ಆನಂದಿಸುತ್ತಾನೆ. ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ನಗುನಗುವ ಬೊಬ್ಬಿಡುವ ಜೀವಂತಾಡವ ರಸಿಕ ಭಗವಂತ ಶಿವರುದ್ರ ಎಂದರೆ ಜೀವನದ ಪ್ರತಿಯೊಂದು ಕ್ಷಣವನ್ನೂ ಆನಂದಿಸಬೇಕು. ಯಾವಾಗ ಜೀವನದ ಪ್ರತಿಯೊಂದು ಕ್ಷಣವನ್ನೂ ಆನಂದಿಸುತ್ತೇವೆಯೋ ಆಗ ಜೀವನವು ಸಾರ್ಥಕವಾಗುತ್ತದೆ. ಭಗವಂತನು ಶಿವರುದ್ರನ ರೂಪದಲ್ಲಿ ಲೀಲೆಯನ್ನಾಡುತ್ತಾನೆ ಎಂದರೆ ಭಗವಂತನು ಸೃಷ್ಟಿ, ಸ್ಥಿತಿ ಮತ್ತು ಲಯಗಳೆಂಬ ಮೂರು ಕಾರ್ಯಗಳನ್ನು ಮಾಡುತ್ತಾನೆ. ಶಿವರುದ್ರನು ಈ ಮೂರು ಕಾರ್ಯಗಳ ಸಂಕೇತ. ಜಗತ್ತು ಮತ್ತು ಭಗವಂತನು ಒಂದೇ. ಭಗವಂತನು ಜಗತ್ತಿನ ರೂಪದಲ್ಲಿ ವ್ಯಕ್ತವಾಗುತ್ತಾನೆ. ಭಗವಂತನು ತನ್ನ ಸೃಷ್ಟಿಯಲ್ಲಿ ಆನಂದವನ್ನು ಕಾಣುತ್ತಾನೆ. ಅವನು ಸೃಷ್ಟಿಯನ್ನು ತನ್ನ ಲೀಲೆಯಾಗಿ ಆಡುತ್ತಾನೆ. ಜೀವನವು ಒಂದು ಆಟದಂತೆ. ನಾವು ಜೀವನವನ್ನು ಆನಂದಿಸಬೇಕು ಮತ್ತು ಅದರ ಪ್ರತಿಯೊಂದು ಕ್ಷಣವನ್ನೂ ಸಾರ್ಥಕಗೊಳಿಸಬೇಕು. ಜ್ಞಾನದಿಂದ ಸತ್ಯದ ಅರಿವು ಉಂಟಾಗುತ್ತದೆ. ಶಕ್ತಿಯಿಂದ ಜೀವನವು ಸಮೃದ್ಧವಾಗುತ್ತದೆ ಮತ್ತು ಆನಂದದಿಂದ ಜೀವನವು ಸಾರ್ಥಕವಾಗುತ್ತದೆ. ಮಂಕುತಿಮ್ಮನ ಕಗ್ಗದ ಈ ಸಾಲುಗಳು ಜಗತ್ತಿನ ಸೃಷ್ಟಿಯ ರಹಸ್ಯವನ್ನು, ಭಗವಂತನ ಲೀಲೆಯನ್ನು ಮತ್ತು ಜೀವನದ ತಾತ್ವಿಕತೆಯನ್ನು ಮನೋಜ್ಞವಾಗಿ ವರ್ಣಿಸುತ್ತವೆ. ಈ ಸಾಲುಗಳು ನಮಗೆ ಜೀವನದ ಮಹತ್ವವನ್ನು ತಿಳಿಸುತ್ತವೆ ಮತ್ತು ಅದನ್ನು ಸಾರ್ಥಕಗೊಳಿಸಲು ಪ್ರೇರೇಪಿಸುತ್ತವೆ.